ಈ ಒಂದ್ ಕಡೆ Satish Jarakiholi ಅವ್ರಿಗಿಂತ ನಾನೇ ಸೀನಿಯರ್ ಅಂತೇಳಿ MB Patil ಅವರು ಹೇಳ್ತಾರೆ.
ಇಲ್ಲ, ನಾವೆಲ್ಲಿ ಕ್ಲೇಮ್ ಮಾಡಿಲ್ಲ, ಯಾರು ಸೀನಿಯರ್ ಜೂನಿಯರ್ ಪ್ರಶ್ನೆ ಇಲ್ಲ, ನಾವೆಲ್ಲಿ ಆಗ್ತೀವಿ ಅಂತ ಕ್ಲೇಮ್ ಮಾಡಿಲ್ಲ. ಮತ್ತು ಈಗಾಗಲೇ ಸಾಕಷ್ಟು ಜನ ಕುರ್ಚಿ ಕೂಡ ಖಾಲಿ ಇಲ್ಲ ಅಂತ ಹೇಳಿದ್ದಾರೆ. ಹೀಗಾಗಿ ಇದರಲ್ಲಿ ನಾವು ಗುದ್ದಾಟ ಕುಸ್ತಿ ಮಾಡೋದು ಅನಾವಶ್ಯಕ.
ಈ ಯಾಕೆ ಜೋರಾಗಿ ಚರ್ಚೆ ಜೋರಾಗಿ ಆಗ್ತದೆ ಸರ್ ಇದು?
ಯಾಕೆ ಸರ್ ಇದು ನಾನೇ ಸಿಎಂ ಆಗ್ತೇನೆ ಅಂತೇಳಿ
ಹೇಳಿರ್ಬೋದು, ನೀವು ಯಾರು ಕೇಳಿರ್ಬೋದು ಅವ್ರಿಗೆ, ನೀವು ಆಗ್ತಾರಂತ ಆಗ್ತಂತ ಹೇಳಿರ್ಬೋದು. ಅದರಲ್ಲಿ ಏನು ಅಂಥದ್ದೇನು ಈಗ ಎಲ್ಲರೂ ಹೇಳಿದಾರಲ್ಲ, ನಮಗೂ ಆಸೆ ಇದೆ, ಮುಂದೆ ಆಗಬೇಕು, ಆಗ್ತೀವಿ ನಾವು ಸೀನಿಯರ್ ಅಂತ ಹೇಳ್ತಾರೆ, ಸ್ವಾಭಾವಿಕವಾಗಿ ಹೇಳ್ತಾರೆ. ಅದನ್ನು ಅಷ್ಟು ಸೀರಿಯಸ್ ಆಗಿ ತೊಗೊಳ್ಳೋದು ಅವಶ್ಯಕತೆ ಇಲ್ಲ.
ಮೊನ್ನೆ ಅರವಿಂದ್
ಸರ್, ಈಗ ಬೆಳಗಾವಿಯಲ್ಲಿ ಒಂದು ಜಾಹೀರಾತು ಪ್ರಕಟ ಆಗಿತ್ತು ಸರ್ ಇವತ್ತು.
ಏನತ್ರ
ಮೋದಿಯವ್ರ ಫೋಟೋ ಇದೆ, ತಾವು ಸಿಎಂ ಆಗಬೇಕು ಅಂತ ಅದರಲ್ಲಿ ಉಲ್ಲೇಖ ಆಗಿತ್ತು ನೋಡಿ.
ಎಲ್ಲ ದಿನ ಹಾಕೋರು ಹಾಕ್ತಾರೆ. ಏನು ಒಂದು ವಾಟ್ಸಪ್ಪಲ್ಲಿ ಬಂದರೆ ಇಡೀ ರಾಜ್ಯದ ಅಭಿಪ್ರಾಯ ಆಗೋಲ್ಲ, ಯಾರೋ ಒಬ್ರು ಹಾಕಿರ್ತಾರೆ ಕುಂತು, ಸೊ ಅದು ಬೇರೆ ವಿಚಾರ.
ಮುಂದಿನ ಸಿಎಂ Satish Jarakiholi ಅವರು ಅಂತೇಳಿ ಸಾಕಷ್ಟು
ಮುಂದಿನ ಸಿಎಂ Satish ಜಾರಕಿಹೊಳಿ ಅವರಿಗೆ ಶುಭ
ಅಭಿಯಾನ ಜೋರಾಗಿ ನಡೀತದೆ.
ಪೋಸ್ಟ್ಗಳು ಅಭಿಯಾನ
ಹಾರೈಸಿ ಇದೆ.
ಇಲ್ಲ, ಸ್ಟಾರ್ಟು ಹಂಗೆ ಎಲ್ಲ ಕಡೆ ಮಾಡಿದ ನಾವು ಆಗ್ತಂತ ನಮ್ಮವ್ರು ಹಾಕ್ತಾರೆ ಅಷ್ಟೇ, ಬೇರೆಯವ್ರು ನಾವು ಆಗ್ತಂತ ನಾವು ಹಾಕ್ತಂತ ಚರ್ಚೆ ಅಷ್ಟೇ.
ಸ್ಟಾರ್ಟ್ ಮಾಡಿದ್ದಾರೆ.
ರಾಜ್ಯದಲ್ಲಿ ಅಂಥ ಪರಿಸ್ಥಿತಿನೂ ಇಲ್ಲ, ಸನ್ನಿವೇಶ ಕೂಡ ಇಲ್ಲ.
ಬಂದ್
ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಇದ್ದಾರೆ, ಅವರೇ ಮುಂದುವರಿತಾರೆ.
ಸರ್, ವ್ಯತಿರಿಕ್ತ ತೀರ್ಪೇನಾದರೂ ಬಂದರೆ, ಸಿಎಂ ಬದಲಾವಣೆ ಆಗುವಂಥ ಪರಿಸ್ಥಿತಿ ಬಂದರೆ ನಿಮ್ಮ ಹೆಸರನ್ನೇ ಮುನ್ನೆಲೆಗಿದೆ ಅನ್ನುವಂಥ
ಇಲ್ಲ, ಈಗಂತೂ ನಮ್ಗೆ ಬರೋಲ್ಲ, ಸಿಎಂ ಅವ್ರು ಇರ್ತಾರಂತ ನಮಗೆ ನಂಬಿಕೆ ಇದೆ. ಸೊ ನೋಡೋಣ, ಕಾದು ನೋಡೋಣ ಏನಾಗುತ್ತೆ, ಅವರೇ ಇರ್ತಾರಂತ ಆಸೆ ಇದೆ ನಮಗೆ, ನೋಡೋಣ.
ತಾವು ಕೂಡ ಹೈಕಮಾಂಡ್ ಭೇಟಿಯಾಗಿದ್ರಿ ಸರ್.
ಹೋಗ್ತಾನೆ ಇರ್ತೀವಿ ಡೆಲ್ಲಿಗೆ, ಚರ್ಚೆ ಮಾಡ್ತಾ ಬೇರೆ ಬೇರೆ ವಿಷಯಗಳು ಇದ್ದೇ ಇರ್ತೈತೆ.
ನೀವು ಮೊನ್ನೆ ಡೆಲ್ಲಿಗೆ ಹೋಗಿ ಬಂದ ಮೇಲಿಂದ ಸ್ವಲ್ಪ
ಪ್ರತ್ಯೇಕವಾಗಿ ಭೇಟಿಯಾಗಿದ್ದು ಭಾಳ ಚರ್ಚೆ.
ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ Satish Jarakiholi ಅವರು.
ಇಲ್ಲ, ಹಾಗೇನಿಲ್ಲ, ಇದು ಹೇಳಿದ್ವಲ್ಲ, ಬೇರೆ ಬೇರೆ ಕೆಲಸ ಇರ್ತೈತೆ, ಹೋಗ್ತೀವಿ. ಎಲ್ಲದಕ್ಕೂ ರಾಜಕೀಯ ಕಲ್ಪಿಸೋದು ಅವಶ್ಯಕತೆ ಇಲ್ಲ ಅಂತ ಹೇಳಿದ್ವಿ. ಸೊ ನೋಡೋಣ, ಎಲ್ಲರಿಗೂ ಆಸೆ ಇದ್ದೇ ಇದೆ, MB ಅವ್ರಿಗೆ, ಶಿವಾನಂದ ಅವ್ರಿಗೆ, ಬೇರೆಯವ್ರಿಗೆ ಇದ್ದೇ ಇದೆ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ.
ಸರ್,
ಮೊನ್ನೆ ದೇಶಪಾಂಡೆ ಅವರು ಕೂಡ ಹೇಳಿದ್ದಾರೆ ನಾನು ಸಿಎಂ ಅಂತ.
ಅದೆಲ್ಲ ಅದೇನು ಪ್ರಶ್ನೆ ಇಲ್ಲ,
ಅವಕಾಶ ಸಿಕ್ಕರೆ Satish Jarakiholi ಅವರು ನಿಭಾಯಿಸ್ತಾರೆ.
ಎಲ್ಲರಿಗೂ ಆಸೆ ಇದ್ದೇ ಇರ್ತೈತೆ. ಸೊ ನೋಡೋಣ,
ಈಗ Satish Jarakiholi ಅವರು ಸಿಎಂ ಸ್ಥಾನ ನಿಭಾಯಿಸುವಷ್ಟು ಶಕ್ತಿ ಇದೆ ಇದೆ ಅನ್ನುವಂಥ ಚರ್ಚೆ ಕೂಡ ಇದೆ ಸರ್.
ಈಗಂತೂ ಅದು ಪ್ರಶ್ನೆ ಉದ್ಭವಿಸೋದಿಲ್ಲ, ಬಂದಾಗ ನೋಡೋಣ ಅದು. ಈಗಂತೂ ಸಿದ್ದರಾಮಯ್ಯ ಇರ್ತಾರೆ, ಸೊ ನಮ್ಮ ಪರವಾಗಿ ನ್ಯಾಯ ಸಿಗುತ್ತೆ ಅಂತ ಎಲ್ಲ ಆಸೆಯಲ್ಲಿದ್ವಿ. ಸೊ ಅದಾದ್ಮೇಲೆ ಜಡ್ಜ್ಮೆಂಟ್ ಬರ್ತೈತೆ.
ಬದಲಾವದ ರಾಜಕೀಯ ಸನ್ನಿವೇಶದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಅನ್ನುವಂಥದ್ದು
ಇಲ್ಲ, ಅದನ್ನು ನಾವು ಕನಸು ಕಂಡೇ ಇಲ್ಲ, ಅದು ಕನಸು ಕಂಡೇ ಇಲ್ಲ. ಸಿದ್ದರಾಮಯ್ಯವರು ಇರ್ತಾರಂತ ನಮ್ಮ ಆಸೆ ಇದೆ. ಸೊ ಅವರು ಮುಂದುವರಿಬೇಕಂತ ನಮ್ಮೆಲ್ಲರೂ ಆಸೆ ಇದೆ. ಈಗಾಗಲೇ ಅವ್ರ ಬಗ್ಗೆ ಸಪೋರ್ಟ್ ಮಾಡಿದ್ವಿ ನಾವು.
ಈ ಹಿಂದೆ 2028 ಅಂತ ಹೇಳ್ಕೊಂಡ್ ಬಂದಿದ್ವಿ. ಸೊ ರಾಜಕಾರಣದಲ್ಲಿ ಏನು ಬೇಕಾದಲ್ಲ ಆಗ್ಬೋದು ಅನ್ನುವಂಥ
ಅದು ಅವಾಗ ಕಾಯ್ತೇವೆ, ಇಲ್ಲ ನೋಡೋಣ. 28ರಲ್ಲಿ ನಮ್ಮದು ಪ್ಲ್ಯಾನ್ ಇದೆ, ಅಲ್ಲಿಗೆ ಆವಾಗ ನೋಡೋಣ. ಸೊ ಇವಾಗಂತೂ ಚರ್ಚೆ ಅನಾವಶ್ಯಕ, ಸಾಕಷ್ಟು ಸರಿ ಹೇಳಿದ್ವಿ. ಈಗ ಅದು ಪ್ರಶ್ನೆ ಬರ್ತಲ್ಲ, ಅದು ಸಿಎಂ ಕುರ್ಚಿ ಚರ್ಚೆ ಬಗ್ಗೆ
ಸರ್. ಈಗ ಒಂದೇನಂತಂದ್ರೆ ಸಿಎಂ ಅವರು ಇದ್ದಾಗೂ ಕೂಡ ನಾವು ಸಿಎಂ ಆಗ್ಬೋದು ಅನ್ನುವಂಥ ಈ ಹೇಳಿಕೆಗಳು ಎಷ್ಟರ ಮಟ್ಟಿಗೆ
ನೋಡಿ, ಅದು ಯಾವುದೋ ಸಂದರ್ಭದಲ್ಲಿ ಬಂದಿರ್ತದೆ, ಅಲ್ಲಿ ಕೇಳಿರ್ತಾರೆ, ಯಾರೋ ಪ್ರಶ್ನೆ ಕೇಳಿರ್ತಾರೆ ನಿಮ್ಮವರು ಮಾಧ್ಯಮದವರು, ಅಥವಾ ಅವ್ರು ಏನಾರೋ ಒಂದು ಸಭೆಯಲ್ಲಿ ಏನೋ ಚರ್ಚೆ ಆಗಿರ್ತದೆ, ಅದೇನು ಹೇಳಿರ್ತಾರೆ, ಅದು ಎಲ್ಲೋ ಬಂದು ಎಲ್ಲೋ ಹತ್ತತ್ತೆ. ಸೊ ಹೀಗಾಗಿ ಯಾರೂ ಪರ್ಟಿಕ್ಯುಲರ್ ನಾನೇ ಆಗ್ತೀನಿ ಅನ್ನೋದು ಎಲ್ಲೂ ಇನ್ನೂ ಮಟ್ಟ ಯಾರೂ ಕೂಡ ಹೇಳಿಲ್ಲ.
ಈ ಹೇಳಿಕೆಗಳು ಎಲ್ಲೋ ಒಂದ್ ಕಡೆ ಎಫೆಕ್ಟ್ ಆಗುವಂತ
ಇಲ್ಲ, ಹಂಗೇನು ಎಫೆಕ್ಟ್ ಆಗೋಲ್ಲ. ಅದೇನು ಅವರ ಇಚ್ಛೆಯನ್ನು ವ್ಯಕ್ತ ಮಾಡ್ಲಿಕ್ಕೆ ಸ್ವತಂತ್ರ ಎಲ್ಲರೂ ಇದ್ದಾರೆ. ಪ್ರಶ್ನೆ ಹೇಳಿದ ತಕ್ಷಣ ಸಿದ್ದರಾಮಯ್ಯ ಬದಲಾವಣೆ ಮಾಡ್ಬೇಕು ಅನ್ನೋ ಪ್ರಶ್ನೆ ಉದ್ಭವಿಸೋದಿಲ್ಲ.
ಸಾಕಷ್ಟು ಟ್ರೆಂಡಿಂಗ್ನಲ್ಲಿದೆ ಸರ್ ಈಗ.
ನಿಮ್ಮ ಅಭಿಮಾನಿಗಳಿಗೆ ಏನು ಹೇಳ್ತೀರಿ ಸರ್? ಈಗ ಸೋಷಿಯಲ್ ಮೀಡಿಯಾದಲ್ಲಿ?
ಏನಿಲ್ಲ, ಕಾಯ್ಬೇಕು ಅವ್ರು 28ರ ಕಾಯ್ಬೇಕಷ್ಟೆ.